ಹೋಳಿ ಹಬ್ಬವು ಬಂತು ಮನದೆ ಸಂಭ್ರಮ ತಂತು, ಕೇಳಿದರೆ ಮೈಯೆಲ್ಲ ರೋಮಾಂಚನ. ಬಾಳಿನಲಿ ಬರುತ್ತಿರುವ ಚಿಂತೆಗಳ ಬದಿಗಿರಿಸಿ ನಾಳೆಗಳ ಮರೆಸಲಿಗ ಸಿಹಿ ಸಿಂಚನ. ಹೋಳಿ ಹಬ್ಬವು ಬಂತು ಮನದೆ ಸಂಭ್ರಮ ತಂತು, ಕೇಳಿದರೆ ಮೈಯೆಲ್ಲ ರೋಮಾಂಚನ. ಬಾಳಿನಲಿ ಬರುತ್ತಿರುವ ಚಿಂತೆಗಳ ಬದಿಗಿರಿಸಿ ನಾಳೆಗಳ ಮರೆಸಲಿಗ ಸಿಹಿ ಸಿಂಚನ. ಆತುರದೆ ಬಣ್ಣವನು ಎರಚುವುದು ಗೆಳೆಯರಿಗೆ, ಸೋತವರು ಗೆದ್ದವರು ಭೇದವಿಲ್ಲ. ಜಾತಿಗಳ ಹಂಗಿಲ್ಲ ಅಂತರದ ತಡೆಯಿಲ್ಲ, ಮಾತಿನಲ್ಲಿ ಬಣ್ಣನೆಗೆ ದೊರೆಯದಲ್ಲ. ಆತುರದೆ ಬಣ್ಣವನು ಎರಚುವುದು ಗೆಳೆಯರಿಗೆ, ಸೋತವರು ಗೆದ್ದವರು ಭೇದವಿಲ್ಲ. ಜಾತಿಗಳ ಹಂಗಿಲ್ಲ ಅಂತರದ ತಡೆಯಿಲ್ಲ, ಮಾತಿನಲ್ಲಿ ಬಣ್ಣನೆಗೆ ದೊರೆಯದಲ್ಲ. ಒಂದಾಗಿ ಬಾಳಿನಲ್ಲಿ ನಲಿಯುತಿಹ ಶುಭ ಸಮಯ ಬಂದಾಗ ಸುಮ್ಮನಿರೆ ತರವಿದಲ್ಲ. ಸಂದರ್ಭ ಒದಗಿರಲು ಬೆಸೆಯಲಿದು ನಮ್ಮನ್ನು ಮುಂದಿರಲಿ ಒಗ್ಗಟ್ಟು ದ್ವೇಷವಲ್ಲ. ಒಂದಾಗಿ ಬಾಳಿನಲ್ಲಿ ನಲಿಯುತಿಹ ಶುಭ ಸಮಯ ಬಂದಾಗ ಸುಮ್ಮನಿರೆ ತರವಿದಲ್ಲ. ಸಂದರ್ಭ ಒದಗಿರಲು ಬೆಸೆಯಲಿದು ನಮ್ಮನ್ನು ಮುಂದಿರಲಿ ಒಗ್ಗಟ್ಟು ದ್ವೇಷವಲ್ಲ. ಹೋಳಿ ಹಬ್ಬವು ಬಂತು ಮನದೆ ಸಂಭ್ರಮ ತಂತು, ಕೇಳಿದರೆ ಮೈಯೆಲ್ಲ ರೋಮಾಂಚನ. ಬಾಳಿನಲಿ ಬರುತ್ತಿರುವ ಚಿಂತೆಗಳ ಬದಿಗಿರಿಸಿ ನಾಳೆಗಳ ಮರೆಸಲಿಗ ಸಿಹಿ ಸಿಂಚನ. ಹೋಳಿ ಹಬ್ಬವು ಬಂತು ಮನದೆ ಸಂಭ್ರಮ ತಂತು, ಕೇಳಿದರೆ ಮೈಯೆಲ್ಲ ರೋಮಾಂಚನ.